ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶಿವರಾಜ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ SBI ಕಡೆಯಿಂದ ನಿಮಗೆ SBI Asha scholarship ಅಂತ ನಿಮಗೆ ಇರುವಂಥದ್ದು. ಈ ಒಂದು ಆಶಾ scholarship ನ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ನಿಮಗೆ ಯಾರ್ಯಾರೆಲ್ಲ ಅಪ್ಲೈ ಮಾಡಬೇಕು, ಮತ್ತು ಎಷ್ಟು ನಿಮಗೆ scholarships ಸಿಗುತ್ತೆ, ಮತ್ತು ಅದಕ್ಕೆ ಏನೇನೆಲ್ಲ ಒಂದು ಏಜು ಕ್ರೈಟೀರಿಯಾಗಳಿದೆ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರಬೇಕು ಅಂದರೆ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಬೇಕು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಡೈರೆಕ್ಟಾಗಿ ಬೇಕಾದ್ರೆ SBI Asha scholarship ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡ್ತಿದ್ದಂಗೆ ನಿಮಗೆ ಮೊದಲನೇ ಆಪ್ಷನ್ನೇ SBI foundation ಬರುತ್ತೆ. ಈ ಒಂದು SBI ಫೌಂಡೇಶನ್ದು ಪೇಜ್ ಆಗಿರುತ್ತೆ. ಇದು ನೋಡ್ಕೋಬೋದು, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಒಂದು ಸಲ. ಸೊ ಯಾವ ರೀತಿ ಇರುತ್ತೆ ಅಂತ. ಸೊ ಈ ಒಂದು ಫೌಂಡೇಶನ್ ಕಡೆಯಿಂದ ಪ್ರತಿ ವರ್ಷವೂ ಸಹ 15,000 ರೂಪಾಯಿಯಷ್ಟು ನಿಮಗೆ scholarships ಗಳನ್ನ ನೀಡ್ತಾ ಇರುವಂಥದ್ದು. ಯಾರ್ಯಾರಿಗೆ ನೀಡ್ತಿದ್ದಾರೆ ಮತ್ತು ಯಾವ ರೀತಿ ನೀಡ್ತಿದ್ದಾರೆ ಅನ್ನುವಂಥದ್ದು ಸಹ ನಿಮಗೆ ನಾವು ಲಾಸ್ಟ್ ಇಯರಲ್ಲೂ ಅಪ್ಲಿಕೇಶನ್ಗಳನ್ನ ಹಾಕಿದ್ವಿ. ತುಂಬ ಜನಕ್ಕೆ ಈ scholarships ಗಳು ಬಂದಿದೆ. ಹಾಗಾಗಿ ನಿಮಗೆ ಮತ್ತೆ ಮತ್ತೆ ಈ ಒಂದು scholarships ಗಳು ಬಿಡ್ತಾ ಇರೋದ್ರಿಂದ ಸೊ ಇದು ನಿಮಗೆ ಒಳ್ಳೆ scholarship ಆಗಿರುತ್ತೆ. ಸೊ ಈ ಒಂದು scholarship ನ ಯಾವ ರೀತಿ ಹಾಕಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಈ ಒಂದು scholarships ಬಂದು SBI scholarship foundation ಏನು ಹೇಳಿದೆ, ಸೊ ಅವರ ಒಂದು ಪ್ರೋಗ್ರಾಮ್ ಆಗಿರುವಂಥದ್ದು. ಇಲ್ಲಿ 3-4 ರೀತಿಯಾದಂಥ ಕ್ಯಾಟಗರಿಗಳಿರುತ್ತೆ. ಆ 3-4 ಕ್ಯಾಟಗರಿ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನೋಡ್ಕೋಬೋದು, ಇಲ್ಲಿ SBI Asha scholarship for school ಸ್ಟೂಡೆಂಟ್ಸ್ಗಳಂತ ಏನಿದೆ, ಇದು ಸ್ಕೂಲ್ ಸ್ಟೂಡೆಂಟ್ಸ್ಗಳಿಗೆ scholarship ಆಗಿರುವಂಥದ್ದು. ಅದಾದಮೇಲೆ ನಿಮಗೆ ಅಂಡರ್ ಗ್ರ್ಯಾಜುಯೇಷನ್ ಯಾರು ಮಾಡ್ತಾ ಇರ್ತಾರೆ ಅಂಥವ್ರಿಗೂ ಸಹ ಈ ಒಂದು scholarship ಸಿಗುವಂಥದ್ದು. ಅದಾದಮೇಲೆ ನಿಮಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಯಾರು ಮಾಡ್ತಾ ಇರ್ತಾರೆ ಅಂಥವ್ರಿಗೂ ಸಹ ಈ ಒಂದು scholarship ಸಿಗುತ್ತೆ. ಅಂದರೆ ಬೇರೆ ಬೇರೆ ಆದ ರೀತಿಯಾದಂಥ ಕೆಲವ್ರಿಗೆ 15,000, ಕೆಲವ್ರಿಗೆ 20, 25 ಈ ಥರ ಸಿಗ್ತಾ ಇರುತ್ತೆ. ಸೊ ನಾನು ನಿಮಗೆ ಬರೀ ಸ್ಕೂಲ್ ಸ್ಟೂಡೆಂಟ್ಸ್ಗಳು ಅಂದರೆ ಏನು ಒಂದು 6th to 12th ಇದ್ದಾರೆ ಅಂಥವ್ರಿಗೆ ಮಾತ್ರನೇ ನಾನು ನಿಮಗೆ ಒಂದು 15,000 ಅಂತ ಹೇಳಿದ್ದು. ಅದು ನೆಕ್ಸ್ಟು ಅಂಡರ್ ಗ್ರ್ಯಾಜುಯೇಟು, ಗ್ರ್ಯಾಜುಯೇಟ್ ಇದಕ್ಕೆಲ್ಲ ಜಾಸ್ತಿ ಆಗ್ತಾ ಹೋಗುವಂಥದ್ದು. ಅದಾದಮೇಲೆ ನಿಮಗೆ SBI scholarship ಬಂದು IIT ಸ್ಟೂಡೆಂಟ್ಗಳು ಯಾರು ಇರ್ತಾರೆ ಅಂಥವ್ರಿಗೂ ಸಹ scholarship ಇರುವಂಥದ್ದು. ಮತ್ತು IIM ಸ್ಟೂಡೆಂಟ್ಗಳಿಗೂ ಸಹ ನಿಮಗೆ scholarship ಇರುವಂಥದ್ದು. ಇದಿಷ್ಟು ಯಾರು ಸ್ಟೂಡೆಂಟ್ಗಳಿರ್ತಾರೆ ಅಂಥವ್ರೆಲ್ಲರೂ ಸಹ ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಸೊ ಅದಕ್ಕೆ ಏನೇನೆಲ್ಲ ಕ್ರೈಟೀರಿಯಾ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಎಲಿಜಿಬಿಲಿಟಿನ ನೀವು ಚೆಕ್ ಮಾಡ್ಕೋಬೇಕು. ಎಲಿಜಿಬಿಲಿಟಿ ಏನೇನಿರಬೇಕು ಅಂತಂದರೆ, ಮೊದಲನೇದಾಗಿ ನಿಮಗೆ ಇಂಡಿಯನ್ ನ್ಯಾಷನಲ್ ಓನ್ಲಿ ಅಂತ ಏನಿದೆ, ಸೊ ನಮ್ಮ ಭಾರತೀಯ ನಾಗರಿಕರಾಗಿರಬೇಕಾಗತ್ತೆ. ಅದಾದಮೇಲೆ ನಿಮಗೆ 6ರಿಂದ 12ನೇ ತರಗತಿ, applicant must be studying in class 6 to class 12 ಅಂತ ಏನಿದೆ, ಕರೆಂಟ್ ಅಕಾಡೆಮಿಕಲ್ ಇಯರಲ್ಲಿ ನಿಮಗೆ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ನೀವು ಎಜುಕೇಷನ್ನ ಮಾಡ್ತಿರಬೇಕಾಗತ್ತೆ ಅಷ್ಟರಲ್ಲಿ ಇರುವಂಥವ್ರಿಗೆ.
Student must have secure 75% marks ಅಂತ ಏನಿದೆ, ಸೊ 75% ಮಾರ್ಕ್ಸು ಕಳೆದ ವರ್ಷದಲ್ಲಿ ನೀವು ಪಡ್ಕೊಂಡಿರಬೇಕಾಗತ್ತೆ. ಪಡ್ಕೊಂಡಿರೋರು ಎಲಿಜಿಬಲ್ ಆಗ್ತಾ ಹೋಗ್ತಾರೆ. ಅದಾದಮೇಲೆ ನಿಮಗೆ 3 ಲಕ್ಷಕ್ಕಿಂತ ಕೆಳಗಡೆ ಇರುವಂಥವರು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಇದಿಷ್ಟು ನಿಮಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾಗಳು. ಇದರಲ್ಲಿ ನೋಡ್ಕೋಬೋದು, ಬೇಕಾದ್ರೆ ಒಂದು ನೋಟ್ ಮಾಡಿದರೆ ಆ ನೋಟ್ನ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ನಿಮಗೆ 50%ಅಷ್ಟು ಆ ಒಂದು ಸ್ಲಾಟ್ಗಳನ್ನ ರಿಸರ್ವ್ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ ರಿಸರ್ವ್ ಮಾಡಿರುವಂಥದ್ದು. ಹಾಗಾಗಿ ಅದ್ರ ಜೊತೆಗೆ SC ಮತ್ತು ST ಕ್ಯಾಟಗರಿಗಳಿಗೂ ಸಹ ಪ್ರಿಫರೆನ್ಸ್ನ ನೀಡ್ತಾ ಇರುವಂಥದ್ದು. ಇದು ಇಂಥ ಕ್ಯಾಟಗರಿ ಅಂತಿಲ್ಲ, ಯಾವ ಒಂದು ಕ್ಯಾಟಗರಿ ಅವ್ರಿಗಾರು ಸಹ ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಸೊ ಹಿಂದುಳಿದ ವರ್ಗಗಳು ಅಂತ ಏನಿದೆ ಅದೆಲ್ಲನೂ ಸಹ ಹಾಕೋಬೋದು. ಸೊ 3A, 3B, 2A, 2B ಈ ಥರ ಯಾರು ಕ್ಯಾಸ್ಟ್ ಇರ್ತಾರೆ ಅಂಥವರೆಲ್ಲ ಸಹ ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಅವಾರ್ಡ್ ಬಂದು ನಿಮಗೆ ಹೇಳ್ದಂಗೆ ಸ್ಕೂಲ್ ಸ್ಟೂಡೆಂಟ್ಸ್ ಅಂತ ನಾನು ಅಲ್ಲೇನು ಮೆನ್ಷನ್ ಮಾಡಿದೆ, 6th to 12th ಅಂತ ಏನಿದೆ ಇದು ಈ ಒಂದು ಕ್ಲಾಸಲ್ಲಿ ಓದ್ತಿರುವಂಥವ್ರಿಗೆ ಈಚ್ 15,000 ರೂಪಾಯಿ, ಅಂದರೆ ಒಬ್ಬ ಸ್ಟೂಡೆಂಟ್ಗೆ 15,000 ರೂಪಾಯಿ ನೀಡ್ತಾ ಇರುವಂಥದ್ದು. ಈ ಒಂದು ಅಪ್ಲಿಕೇಶನ್ನ ನೀವು ಹಾಕಬೇಕು ಅಂತಂದರೆ ನಿಮ್ಮ ಹತ್ರ ಏನೇನೆಲ್ಲ ದಾಖಲಾತಿಗಳಿರಬೇಕು ಅನ್ನೋದನ್ನ ಇಲ್ಲೇ ತಿಳಿಸ್ಬಿಟ್ಟಿದ್ದಾರೆ, ನೋಡ್ಕೋಬೇಕು. ಮೊದಲನೇದಾಗಿ ನಿಮಗೆ ಮಾರ್ಕ್ಸ್ ಶೀಟ್ ಏನಿದೆ, ಸೊ ಕಳೆದ ಒಂದು ಅಕಾಡೆಮಿಕಲ್ ಇಯರಲ್ಲಿ ಏನು ಓದ್ತಾ ಇದ್ರಿ ಅದರದ್ದು ಒಂದು ಮಾರ್ಕ್ಸ್ ಕಾರ್ಡ್ ಏನಿದೆ ಆ ಮಾರ್ಕ್ಸ್ ಕಾರ್ಡನ್ನ ನೀಡಬೇಕಾಗತ್ತೆ. ಅದಾದಮೇಲೆ ನಿಮಗೆ ಗೌರ್ಮೆಂಟ್ ಇಶ್ಯೂಡ್ ಐಡೆಂಟಿಟಿ ಪ್ರೂಫ್ ಅಂದರೆ ಆಧಾರ್ ಕಾರ್ಡ್ ಏನಿದೆ ಆ ಮಗುದು ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಅದಾದಮೇಲೆ ನಿಮಗೆ ಕರೆಂಟ್ ಇಯರ್ದು ಒಂದು fees receipt, so current year ಏನಿದೆ ಅದರದ್ದು ಒಂದು ಫೀಸ್ ರೆಸಿಪ್ಟು ನಿಮ್ಮ ಹತ್ರ ಇರಬೇಕಾಗತ್ತೆ, ಎಷ್ಟು ಫೀಸ್ ಕಟ್ಟಿದ್ದೀರಾ ಅನ್ನೋದಕ್ಕೆ. ಮತ್ತು ನಿಮಗೆ proof of current year academic, ಈ ವರ್ಷ ನೀವು ಏನು ಅಡ್ಮಿಷನ್ ಆಗಿರ್ತೀರ, ಅಡ್ಮಿಷನ್ ಆಗಿರೋರ್ಗೆ ಮಾತ್ರನೇ ಇದು ಕೊಡುವಂಥದ್ದು. ಯಾಕೆಂದರೆ ಕೆಲವರು 10th ಮಾಡಿರ್ತಾರೆ, PUಗೆ ಹೋಗಿರಲ್ಲ, ಈ scholarship ಬೇಕು ಅಂದರೆ ಕೊಡೋದಿಲ್ಲ. ಸೊ ನೀವು 10th ಮುಗಿಸಿದ್ದೀರಾ ಅಂದರೆ ಫಸ್ಟ್ ಇಯರ್ಗೆ ಹೋಗಿದ್ರೆ ಮಾತ್ರನೇ ನಿಮಗೆ ಈ scholarship ಸಿಗುವಂಥದ್ದು. ನೀವು ಪಾಸ್ಔಟ್ ಆಗಿತ್ತು ಅಂತ ಪಾಸ್ಔಟ್ ಆಗಿ ನೆಕ್ಸ್ಟ್ ಇಯರ್ ಜಾಯ್ನ್ ಆಗಿಲ್ಲ ಅಂದರೆ ನಿಮಗೆ ಈ scholarship ಬರೋದಿಲ್ಲ. ಹಾಗಾಗಿ ನಿಮಗೆ ಪಾಸ್ಔಟ್ ಆಗಿರುವಂಥ ಒಂದು ಅಡ್ಮಿಷನ್ ಲೆಟ್ರ್ ಆಗಿರ್ಬೋದು, ಇಲ್ಲ ಒಂದು ಇನ್ಸ್ಟಿಟ್ಯೂಷನ್ದು ಒಂದು ID card ಆಗಿರ್ಬೋದು, ಇಲ್ಲಾಂದರೆ ಬೊನಿಫೈಡ್ ಸರ್ಟಿಫಿಕೇಟ್ ಅಂತ ಏನಿರುತ್ತೆ ಈ ಒಂದು ಸರ್ಟಿಫಿಕೇಷನ್ ಆಗಿರ್ಬೋದು. ಈ ಒಂದು ಮೂರರಲ್ಲಿ ಯಾವ್ದು ಬೇಕಾದ್ರೂ ನೀವು ಒಂದನ್ನು ಆ ಒಂದು ಪ್ರೂಫ್ ಆಫ್ ಕರೆಂಟ್ ಇಯರ್ ಅಡ್ಮಿಷನ್ಗೆ ನೀವು ಹಾಕೋಬೋದಾಗಿರುತ್ತೆ. ಅದಾದಮೇಲೆ ನಿಮಗೆ ಒಂದು ಬ್ಯಾಂಕ್ ಅಕೌಂಟು ಡೀಟೇಲ್ಸು, ಇದು ಅಪ್ಲಿಕೆಂಟ್ ಯಾರು ಮಕ್ಕಳಿರ್ತಾರೆ ಆ ಮಕ್ಕಳುದಾರು ನೀವು ಕೊಡ್ಬೋದು, ಅಥವಾ ನಿಮ್ಮ ತಂದೆ ತಾಯಿ ಯಾರು ಇರ್ತಾರೆ ಅವರು ತಂದೆ ತಾಯಿ ಪೇರೆಂಟ್ಸ್ದಾರು ಸಹ ನೀವು ಕೊಡ್ಬೋದು. ಯಾರ್ದು ಕೊಟ್ಟರು ಸಹ ಏನು ಪ್ರಾಬ್ಲಮ್ ಇಲ್ಲ. ಸೊ ಅಕೌಂಟ್ಗೆ ಅಮೌಂಟು ಬರುತ್ತೆ. ಅದಾದಮೇಲೆ ನಿಮ್ಮ ಒಂದು ಪ್ರೂಫ್ ಆಫ್ ಇನ್ಕಮ್ ಏನಿರುತ್ತೆ ಆ ಒಂದು ಪ್ರೂಫ್ ಆಫ್ ಇನ್ಕಮ್ನ ಕೊಡಬೇಕಾಗತ್ತೆ. ಮತ್ತು ನಿಮ್ಮದು ಸ್ಯಾಲ್ರಿ ಇತ್ತು ಅಂದರೆ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಏನಿದೆ ಆ ಒಂದು ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟರು ಸಹ ನಡೆಯುತ್ತೆ. ಹಾಗಾಗಿ ನೀವು ಆ ಒಂದು ಇನ್ಕಮ್ ಸರ್ಟಿಫಿಕೇಟ್ನ ಹಾಕೋಬೋದಾಗುತ್ತೆ. ಅದಾದಮೇಲೆ ಒಂದು ಫೋಟೋಗ್ರಾಫು, ಪಾಪುದು ಏನಿರುತ್ತೆ, ಸೊ ಯಾರು ಇದು ಮಾಡ್ತಾ ಇರ್ತಾರೆ ಆ ಮಗುದು ಒಂದು ಫೋಟೋ ಇರಬೇಕಾಗತ್ತೆ. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಇತ್ತು ಅಂತಂದರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮೆನ್ಷನ್ ಮಾಡಬೇಕಾಗತ್ತೆ.
ಇದಿಷ್ಟು ನಿಮ್ಮ ಹತ್ರ ದಾಖಲಾತಿಗಳು ಇರಬೇಕಾಗಿರುವಂಥದ್ದು. ಮತ್ತು ಇಷ್ಟೆಲ್ಲ ದಾಖಲಾತಿ ಇಟ್ಕೊಂಡು ಎಲ್ಲೂ ನೀವು ಅಪ್ಲಿಕೇಶನ್ನ ಹಾಕಬೇಕು ಅನ್ನುವಂಥದ್ದು ಇದೆಯಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಅಪ್ಲೈ now ಅಂತ ಏನಿದೆ ರೈಟ್ ಸೈಡಲ್ಲಿ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಇಲ್ಲಿ Buddy4Study ಅಂತ ಒಂದು ವೆಬ್ಸೈಟ್ಗೆ ಹೋಗುತ್ತೆ. ಆ ಒಂದು ವೆಬ್ಸೈಟ್ಗೆ ಹೋದ್ಮೇಲೆ ನಿಮಗೆ ಅಪ್ಲಿಕೇಶನ್ ಪೇಜ್ ಅಂತ ಒಂದು ಅಪ್ಲಿಕೇಶನ್ ಪೇಜ್ ಕಾಣುತ್ತೆ. ಅಪ್ಲಿಕೇಶನ್ ಪೇಜ್ಗೆ ಹೋಯ್ತಿದ್ದಂಗೆ ನೀವು ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ದರೆ, ಸೊ ನಿಮ್ಮ ಒಂದು ಯೂಸರ್ ನೇಮ್ ಅಥವಾ ನಿಮ್ಮ ಇಮೇಲ್ ID, mobile ನಂಬರ್ನ ಲಾಗಿನ್ ಮಾಡಿ ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಇನ್ ಕೇಸ್ ನೀವೇನಾದ್ರು ರಿಜಿಸ್ಟರ್ ಇನ್ನೂ ಆಗಿಲ್ಲ ಅಂತಂದರೆ ಮೊದಲು ನೀವು ಅಪ್ಲಿಕೇಶನ್ನ ಮೊದಲು ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆದಮೇಲೆ ನಿಮಗೆ ಇಲ್ಲಿ SBI Asha scholarship program ಅಂತ ಕಾಣುತ್ತೆ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಅದಾದ ಮೇಲೆ ನಿಮಗೆ ಅರ್ಜಿನ ಸಲ್ಲಿಸಿದ ಮೇಲೆ ನಿಮಗೆ ಅಲ್ಲಿ ನಿಮಗೆ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಇರುತ್ತೆ. ಸೊ ಆ ಒಂದು ಸ್ಟಾರ್ಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ, ಸೊ ಅಲ್ಲಿ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ಗಳೇನು ಏನೇನೆಲ್ಲ ಕೊಟ್ಟಿದ್ರು, ಸೊ ಆ ಡಾಕ್ಯುಮೆಂಟ್ಸ್ಗಳೆಲ್ಲ ನೀವು ಆ ಅಪ್ಲಿಕೇಶನಲ್ಲಿ ಫಿಲ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಅಪ್ಲಿಕೇಶನ್ನು ಹಾಕಿ ಏನು ಅಪ್ಲಿಕೇಶನ್ ಹಾಕಿದರೆ ಆ ಅಪ್ಲಿಕೇಶನ್ ರೈಸ್ ಆಗುತ್ತೆ. ಸೊ ನಿಮಗೆ ಅಪ್ಲಿಕೇಶನ್ ರೈಸ್ ಆದಮೇಲೆ ಅದು ನೆಕ್ಸ್ಟು ಪ್ರಿವ್ಯೂ ಮಾಡ್ತಾರೆ. ಅದನ್ನು ರಿವ್ಯೂ ಮಾಡಿದ ಮೇಲೆ ನಿಮಗೆ ಆ ಅಪ್ಲಿಕೇಶನ್ದು ಸ್ಕಾಲರ್ಶಿಪ್ಗಳೇನಿದೆ ಆ ಸ್ಕಾಲರ್ಶಿಪ್ಗಳನ್ನ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗಳಿಗೆ ಹಾಕುವಂಥದ್ದು. ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಅಕ್ಟೋಬರ್ 1 ಏನಿದೆ 2024, ಇದು ಲಾಸ್ಟ್ ಡೇಟ್ ಆಗಿರುವಂಥದ್ದು. ಒಂದು 4-5 ದಿನ ಮಾತ್ರ ಇರುವಂಥದ್ದು. ಸೊ ಯಾರೆಲ್ಲ ನೀವು ಅರ್ಜಿ ಹಾಕಿಲ್ಲ ಅಂತೀರಾ ಅಂಥವರೆಲ್ಲ ಬೇಕಾದ್ರೆ ಡೈರೆಕ್ಟಾಗಿ ಹೋಗಿ ಅರ್ಜಿ ಹಾಕೋಬೋದು. ನಿಮ್ಗೇನಾದ್ರು ಅರ್ಜಿ ಹಾಕೋದಕ್ಕೆ ಬರಲಿಲ್ಲ ಅಂದರೆ ನಾನು ಏನು ಇಷ್ಟು ದಾಖಲಾತಿಗಳು ನಿಮ್ಗೆ ಏನು ಹೇಳಿದೆ ಅಷ್ಟು ಡಾಕ್ಯುಮೆಂಟ್ಸ್ಗಳನ್ನ ನೀವು ನಮಗೆ ವಾಟ್ಸಪ್ ಮೂಲಕ ನೀವೇನಾದ್ರು ಕಳಿಸ್ತು ಅಂತಂದರೆ, ಸೊ ಡಿಸ್ಕ್ರಿಪ್ಷನಲ್ಲಿ ನಮ್ಮದು ವಾಟ್ಸಪ್ ಗ್ರೂಪ್ ಇರುತ್ತೆ. ಆ ಗ್ರೂಪಿಗೆ ಜಾಯ್ನ್ ಆಗಿ, ಜಾಯ್ನ್ ಆಗ್ತಿದ್ದಂಗೆ ಈ ಒಂದು ಡಾಕ್ಯುಮೆಂಟ್ಸ್ಗಳು ನೀವು ಕಳಿಸ್ಕೊಟ್ರೆ ನಾವು ನಿಮಗೆ ಅಪ್ಲಿಕೇಶನ್ ಹಾಕಿ ಅಕ್ನಾಲಜ್ಮೆಂಟ್ನ ನಿಮ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀವಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವಂಥವ್ರು ಅಂಥವ್ರಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ, ಅವ್ರು ಯಾರು ಯೂಟಿಲೈಸ್ ಮಾಡ್ಕೋತಾರೆ. ಹಾಗಾಗಿ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.